ಕಮತಗಿ ಪಟ್ಟಣದಲ್ಲಿ ಶಿವರಾಮೇಗೌಡ್ರ ಕರ್ನಾಟಕ ರಕ್ಷಣಾ ವೇದಿಕೆ ಹುನಗುಂದ ತಾಲೂಕು ವತಿಯಿಂದ ಸಭೆಯನ್ನು ಕಮತಗಿ ನಗರದ ಐಬಿಯಲ್ಲಿ ಕರೆಯಲಾಗಿತ್ತು ಸಭೆಯಲ್ಲಿ ತಾಲೂಕು ಅಧ್ಯಕ್ಷರಾದ ಶರಣು ಗಾಣಿಗೇರವರ ಅಧ್ಯಕ್ಷತೆಯಲ್ಲಿ ರಾಮ್ ತಾಳ ಹಾಗೂ ಕಮಕಮತಗಿ ವಲಯ ಘಟಕವನ್ನು ಪ್ರತಿಗೆ ನೀರುಣಿಸುವ ಮೂಲಕ ದೀಪ ಬೆಳಗಿಸುವ ಅವರ ಮೂಲಕ ಉದ್ಘಾಟನೆ ಮಾಡಲಾಯಿತು ರಾಮ್ ತಾಳ ಅಧ್ಯಕ್ಷರಾಗಿ ರಮೇಶ್ ಕಮತಗಿ ವಲಯ ಘಟಕದ ಅಧ್ಯಕ್ಷರಾಗಿ ಹನುಮಂತಗೌಡರವರನ್ನು ಗೌಡರವರನ್ನು ನೇಮಕ ಮಾಡಲಾಯಿತು ಕಮತಿ ನಗರ ಪಟ್ಟಣದ ಅಧ್ಯಕ್ಷರಾಗಿ ಮಾರುತಿ ತಳವಾರ್ ಅವರನ್ನು ನೇಮಕ ಮಾಡಲಾಯಿತು ಸಭೆಯಲ್ಲಿ ತಾಲೂಕು ಉಪಾಧ್ಯಕ್ಷರಾದ ಶ್ರೀಕಾಂತ್ ಗಗನದ ತಾಲೂಕು ಅಧ್ಯಕ್ಷರಾದ ಭೀಮಸ್ ಸಿಡ ದರ್ಬಸಮ ಕಲಿ ನೂತನ ತಾಲೂಕು ಅಧ್ಯಕ್ಷರಾಗಿ ನೇಮಕ ಮಾಡಲಾಗಿದೆ ವಿದ್ಯಾ ಭೀಮ್ಸಿ ಹಾಗೂ ಶಾಂತ ಜಳಕಿಯನ್ ಇತರು ಹಾಜರಿದ್ದರು ರಮೇಶ್ ಬಜಂತ್ರಿ ಪಬ್ಲಿಕ್ ನ್ಯೂಸ್ ಹದಿನೆಂಟು ಕಮತಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ಹೊಸದಾಗಿ ಸೇರ್ಪಡೆಗೊಂಡಂತ ಗ್ರಾಮ ಯುವಕ ಅವರಿಂದ ಇವತ್ತೆಲ್ಲ ಇಷ್ಟು ಜನ ಸೇರ್ಯಾರೆ ಅವ್ರನ್ನ ಇವತ್ತು ಕಂಬತಿ ವಲಯ ಘಟಕದ ಅಧ್ಯಕ್ಷನಾಗಿ ನೇಮಕ ಮಾಡ್ತೀವಿ ಅವರಿಗೂ ಕೂಡ ಈ ಕಾರ್ಯಕ್ರಮ ಸ್ವಾಗತವನ್ನು ಕೊಡ್ತಾ ಇದ್ದೀನಿ ಹಾಗೂ ಇಲ್ಲಿಳಿದ ಎಲ್ಲ ರಾಂತಾಳ ಗ್ರಾಮದ ಯುವಕರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಹಾಗೂ ಇಲಿಕಲ್ ತಾಲೂಕು ವತಿಯಿಂದ ವಿದ್ಯಾಭಸನೆ ಹಾಗೂ ಶಾಂತಾ ಛೇಳ ಇವರಿಗೂ ಕೂಡ ಈ ಕಾರ್ಯಕ್ರಮ ಸ್ವಾಗತವನ್ನು ಇವತ್ತು ಸುಸಂದರ್ಭ ಅಂತ ಹೇಳ್ಬೋದು ಈ ಕಾರ್ಯಕ್ರಮ ನಮ್ಮ ಯುವಕ ಮಿತ್ರ ಹನುಮಂತ ಗೌರರಿಂದ ಈ ಒಂದು ಕಾರ್ಯಕ್ರಮ ನೆರವೇರ್ತಾ ಇದ್ದೀವಿ ಭಾಳ ಖುಷಿ ಆಗ್ತದೆ ನನಗೆ ಈ ಒಂದು ಕಮತಿಗಿ ವಲಯ ಕಟ್ಟಕೊಳಗೆ ಯಾರೂ ಇದ್ದಿಲ್ಲ ನಮ್ಮ ಶ್ರೀಕಾಂತ್ ಅವರು ಮತ್ತು ನಿಮ್ಸೆಯವರು ಅಷ್ಟೇ ಇದ್ದರು ಇವತ್ತು ಮತ್ತು ಇವರು ನಮ್ಮ ಮಾರುತಿಗಳು ಕೂಡ ಇವತ್ತು ನಮ್ಮ ಕರ್ನಾಟಕಕ್ಕೆ ಸೇರ್ಪಡೆಗೊಂಡರೆ ಹಾಗೂ ನಮ್ಮ ರಾಮತಾಳ ಗ್ರಾಮದ ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮ ಮೂಲಕ ನಾನು ಸಂಜೆ ನಮಸ್ಕಾರ ಕೊಡ್ತೇನೆ